ಕನ್ನಡದಲ್ಲಿ ಸ್ಟಾರ್ ನಾಯಕಿ ನಟಿಯಾಗಿ ಪ್ರೇಮ ಅವರು ಅಭಿನಯಿಸ್ತಿರೋದು ನಿಮಗೆಲ್ಲ ಗೊತ್ತೇ ಇರೋಂಥದ್ದೇ. ಪ್ರೇಮ ಅವರು ಅಂದರೆ ಯಾರಿಗೆ ತಾನೇ ಗೊತ್ತಿರಲಿಲ್ಲ. ತೊಂಬತ್ತರ ದಶಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಮಕ್ಕಳಿಗೂ ಸಹ ಪ್ರೇಮ ಅವರು ಅಂದರೆ ಎಲ್ಲರಿಗೂ ಸಹ ಗೊತ್ತಿರುತ್ತೆ. ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಮಾತ್ರ ತೆಲುಗು, ತಮಿಳಿನಲ್ಲೂ ಕೂಡ ಅಭಿನಯಿಸಿದರು. ಅವರಿಗೆ ಆಪ್ತ ಮಿತ್ರ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು ಕನಸುಗಾರ ಎರಡು ಸಾವಿರದ ಇಸ್ವಿಯಲ್ಲಿ ಬಂದಂಥ ಅದ್ಭುತವಾದಂಥ ಸಿನಿಮಾ. ಈ ಸಿನಿಮಾ ಬರೋಬ್ಬರಿ ಥಿಯೇಟರ್ಗಳಲ್ಲೇ ಒಂದೊಂದು ವರ್ಷಗಳು ನಿಂತ್ಕೊಂಡಿದ್ವು. ಆ ಥರ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಿದ್ದೇ ನಮ್ಮ ನಟಿ ಪ್ರೇಮ. ಇಂಥ ಅದ್ಭುತವಾದಂಥ ಕಲಾವಿದೆ ಇಂದು ನೆನಪಾಗಿ ಅಥವಾ ನಿಧನವಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡು ಸಾವಿರದ ಆರರಲ್ಲಿ ಇವರು ಮಾಡಿದಂಥ ಕೊನೆಯ ಸಿನಿಮಾ ಶಿಶಿರ. ಶಿಶಿರ ಸಿನಿಮಾ ಮಾಡಿದ ಹಾರರ್ ಸಿನಿಮಾ ಆಗಿತ್ತು. ಈ ಸಿನಿಮಾ ಬಂದ ನಂತರ ಅವರೆಲ್ಲೂ ಕೂಡ ಕಾಣಸಿಗಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಸಿನಿಮಾಗಳಲ್ಲಿ ಬರ್ತಾರೆ ಅಂತೆಲ್ಲ ಅಂದುಕೊಂಡಿದ್ರು ಕೂಡ ನಟಿ ಪ್ರೇಮ ಅವರು ಎಲ್ಲೂ ಕೂಡ ಕಾಣಸಿಗದಲೇ ಬಿಟ್ಟಿದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಅವ್ರ ಚಿತ್ರರಂಗದ ಅವಕಾಶಗಳ ಕೊರತೆ ಉಂಟಾಗೋ ಅಥವಾ ಇನ್ನೇನು ಕಾರಣಗಳಿಂದನೂ ಗೊತ್ತಿಲ್ಲ. ಆದರೆ ನಟಿ ಪ್ರೇಮ ಅವರು ಚಿತ್ರರಂಗದಲ್ಲಿ ಸಂಪೂರ್ಣ ಅಂತರ ಕಾಯ್ದಿರಿಸಿಕೊಂಡರು. ಸದ್ಯ ನಟಿ ಪ್ರೇಮ ಅವರು ಈಗ ಸ್ವಂತ ಉದ್ಯಮವನ್ನು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಕೊಡಗಿನಲ್ಲಿ ಅವರದಂಥ ಉದ್ಯಮಗಳನ್ನು ಕೂಡ ಹೊಂದಿದ್ದಾರಂತೆ. ಈಗ ಅದನ್ನೇ ನೋಡ್ಕೊಂಡು ಹೋಗ್ತಿದ್ದಾರೆ. ಚಿತ್ರರಂಗದಿಂದ ಹಿಂದೆ ನಾಳೆ ವಾಪಸ್ ಬರ್ತಿದ್ದ ಅಭಿಮಾನಿಗಳು ಇಂದಿಗೂ ಸಹ ಕಾಯ್ತಿದ್ದಾರೆ. ಆದರೆ ಸದ್ಯಕ್ಕೆ ಇಪ್ಪತ್ತು ವರ್ಷಗಳಿಂದ ಕೂಡ ಏನಿಲ್ಲ.